BT hak! BT hak! BT hak! ಉಳಿಯಲಿ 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 ಮನುವಾದಿಗಳ ಅಟ್ಟಹಾಸ. ಕೂಡ ಸಣ್ಣ ಪುಟ್ಟದ್ದು ಮಾತ್ರ ಉಳ್ಕೊಂಡಿದೆ.
Whichever act is that is before 26 November 1950 is void.
ಮತ್ತೆ ಮುಖ್ಯವಾಗಿ ಹೇಳ್ತಕ್ಕಂಥ ಈ Dharmasthala ಅನ್ನತಕ್ಕಂಥ ಸ್ಥಳ ಇದೆಯಲ್ಲ, ಅದು ನಿಜಕ್ಕೂ ಕೂಡ Buddha Vihara, ತಿರುಪತಿನೂ ಕೂಡ Buddha Vihara, Ayyappa ಸ್ವಾಮಿ ಬೆಟ್ಟನೂ ಕೂಡ ಬುದ್ಧ Vihara.
But why this act is still on? So we want this whole act to be repealed. Since we have
ಇಂಥವೆಲ್ಲವನ್ನು ಕೂಡ ನಾವು ಬುದ್ಧ ವಿಹಾರವನ್ನು ಪರಿವರ್ತನೆ ಮಾಡಬೇಕು.
Bhante Sudesata has filed writ petition in 2012, but no hearing has been done till date.
ಮತ್ತೆ Ambedkar ಅವರ ಕನಸು ಏನಿತ್ತು, ಈ ತಾಯ್ನಾಡಿನಲ್ಲಿ Buddha ವಿಹಾರವನ್ನು ಕಟ್ತೀನಿ ಅಂತಕ್ಕಂಥ ಒಂದು ನೆಲೆಗಟ್ಟಿನಲ್ಲಿ ಇವತ್ತು ಹೋರಾಟ ಮಾಡಿದ್ರು.
So several meetings, several memorandums we have submitted to the government.
ಮತ್ತೆ ಅದನ್ನು ಉಳಿಸ್ಕೊತೀವಿ.
We held a peace rally in Patna and Bodh Gaya, in Delhi, in whole countries, but the government is not listening us.
ಬೌದ್ಧಗಯ ಮನುವಾದಿಗಳ ಅವ್ರ ಕೈಯಿಂದ ನಾವು ನಿಜವಾದ ಬುದ್ಧರಿಗೆ ಅದು ತಲುಪಬೇಕು. ಕೇಂದ್ರ ಸರ್ಕಾರ ಇದರ ಜವಾಬ್ದಾರಿಯನ್ನು ತೆಗೆದುಕೊಂಡು ಅದನ್ನು ನಮ್ಗೆ ಬಿಟ್ಕೊಡ್ಬೇಕು.
Now,
ಇಲ್ಲಿ ನಮ್ಗೆ ಶಾಂತಿಯ ನೆಲೆಯನ್ನ ಮತ್ತೆ ನಮ್ಗೆ ಸ್ಥಾಪಿಸ್ಬೇಕು.
what happened that to we from 12 February 2025, we set for a hunger strike.
ನಮ್ದು ಯಾರು ಕೂಡ ಕ್ರಾಂತಿಯ ಹೋರಾಟವಲ್ಲ, ಶಾಂತಿಯ ಹೋರಾಟ.
Today is 183 days of hunger strike.
ಬುದ್ಧನಿಗೆ ಯುದ್ಧ ಬೇಡ, ಬುದ್ಧ ಬೇಕು ಅಂತಕ್ಕಂಥದ್ದು ಇಡೀ ಪ್ರಪಂಚ. ಯಾತಕ್ಕಾಗಿ ಹೋರಾಟ
Bodh Gaya, there are 9 members in the committee, out of which only 4 members are Buddhist.
ಇರ್ತಕ್ಕಂಥದ್ದು 84,000 ಬುದ್ಧವಿಹಾರಗಳು ಇದೆಯಲ್ಲ ಈ ರಾಷ್ಟ್ರದಲ್ಲಿ, ಅವೆಲ್ಲವೂ ಕೂಡ ಹಂತಹಂತವಾಗಿ ಮಾಯ ಆಗಿರ್ತಕ್ಕಂಥದ್ದು.
So we demand that the whole committee members should be Buddhist.
ಕೆಲವೇ ಐತಿಹಾಸಿಕ ಇತಿಹಾಸ ಇರ್ತಕ್ಕಂಥ Buddha Vihara ಮಾತ್ರ ಇದೆ.
The act which is run for KTMC is run, that act is called Bodh Gaya Temple Act 1949.
ಅದು ಅಶೋಕನ ಕಾಲದಲ್ಲಿ ಇರ್ಬೋದು, ಕಾನಿಷ್ಕನ ಕಾಲದಲ್ಲಿ ಇರ್ಬೋದು, ಅರಸರ ಕಾಲದಲ್ಲಿ ಇವತ್ತು ಅದು Madhya Pradesh ಇರ್ಬೋದು, ಬಿಹಾರ್ ಇರ್ಬೋದು, Uttar Pradesh ಇರ್ಬೋದು, ಮತ್ತೆ ಮೈಸೂರಲ್ಲೂ ಕೂಡ ಸಣ್ಣ ಪುಟ್ಟದ್ದು ಮಾತ್ರ ಉಳ್ಕೊಂಡು.
Article 13 of the Constitution clearly states that whichever act is that is before. ಮನುವಾದಿಗಳ ಹಾರಾಟ. Yatra will be continued, and I request
Open audio
ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ Hindu ರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್.
everyone to run a Masal Yatra
open audio waste,
ಅದು never.
in every district of
open audio waste.
ಯಾಕಂದ್ರೆ ಎಲ್ಲಾ ಧರ್ಮೀಯರು, ಎಲ್ಲಾ ಭಾಷಿಕರು, ಎಲ್ಲಾ ಸಂಸ್ಕೃತಿ ವಿಚಾರವಂತರಿದ್ದಾರೆ ಇಲ್ಲಿ.
Karnataka. Thank you for gathering today, for starting this Masal Yatra in Mysore as well.
ಒಬ್ಬರೇ ಏನಿಲ್ಲ ಹಿಂದೂ ಧರ್ಮದಲ್ಲಿ.
Thank you everyone.
ಎಲ್ಲರನ್ನೂ ಗೌರವಿಸ್ಬೇಕು, ಎಲ್ಲರನ್ನೂ ಪ್ರೀತಿಸ್ಬೇಕು, ಒಂದು ಸಮಾನತೆ ಸಂದೇಶ ಕೊಡಬೇಕು ಅಂದ್ರೆ ಭಾರತ ಬಹುವರ್ಗಗಳ ರಾಷ್ಟ್ರ, ಬಹುಜನರ ರಾಷ್ಟ್ರ.
Bhavatu Sabba Mangalam. Akash Lama ಅವರು ಈ ಹೋರಾಟದ ಇತಿಹಾಸದ ಬಗ್ಗೆ
ಹಾಗಾಗಿ ಹಿಂದೂ ಕಲ್ಪನೆ ರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯವಿಲ್ಲ ಸರ್.
ಮಾತಾಡಿದ್ದಾರೆ.
ಆಕಾಶ್ ಲಾಮಾ ಅವರು ಡಾರ್ಜಿಲಿಂಗ್ ಇಂದ ಬಂದಿದ್ದಾರೆ. ಡಾಕ್ಟರ್ ಚಂದ್ರಬೋಧಿ ಪಾಟೀಲ್ ಅವರು ನಾಗ್ಪುರದಿಂದ ಬಂದಿದ್ದಾರೆ. ಕರ್ನಾಟಕ ಭೀಮಸೇನೆಯ ಮುಖಂಡರು ಮತ್ತು ಕಾರ್ಯಕರ್ತರು ಆಯೋಜನೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ರಿಪಬ್ಲಿಕನ್ ಪಾರ್ಟಿ, ಸಮತಾ ಸೈನಿಕ ದಳ, ದಲಿತ ಸಂಘರ್ಷ ಸಮಿತಿ, ಹಾಗೇನೆ ವಿಶ್ವ ಮೈತ್ರಿ ಬುದ್ಧವಿಹಾರ ಮೈಸೂರು ಅದರ ಮುಖಂಡರಾಗಿರ್ತಕ್ಕಂಥ ಪುರುಷೋತ್ತಮ್ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಹಾಸನದಿಂದ ಬಂದಿದ್ದಾರೆ, ಹಾಗೇನೆ ಚಾಮರಾಜನಗರದಿಂದ ಬಂದಿದ್ದಾರೆ, ಮೈಸೂರಿನ ಎಲ್ಲ ತಾಲೂಕು ಕೇಂದ್ರಗಳಿಂದ ಪದಾಧಿಕಾರಿಗಳು ಬಂದಿದ್ದಾರೆ. ಇದೊಂದು ದೊಡ್ಡ ಅಭಿಯಾನಕ್ಕೆ ಕೋಲಾರದ ಮುಖಂಡರುಗಳೆಲ್ಲ ಬಂದಿದ್ದಾರೆ. ಇವತ್ತಿನ ಬೆಂಗಳೂರಿನ ಮುಖಂಡರು ಕೂಡ ಭಾಗವಹಿಸಿದ್ದಾರೆ. ಇವತ್ತಿನ ಈ ಅಭಿಯಾನದಿಂದ ಒಂದು ಮೈಸೂರು ಜಿಲ್ಲಾದ್ಯಂತ ಬೌದ್ಧರಲ್ಲಿ ಮತ್ತು ಭೀಮ ಅಭಿಮಾನಿಗಳಲ್ಲಿ ಒಂದು ಜಾಗೃತಿ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಪಂಜನ್ನ ಒತ್ತಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಈ ಶುಭ ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿ ನಿಂತಿದ್ದೀವಿ, ಚಾಲನೆ ಕೊಟ್ಟಿದ್ದೀವಿ. ಇದು ಬಿಕ್ಕುಗಳು, ಇಲ್ಲಿರ್ತಕ್ಕಂಥ ಬಿಕ್ಕುಗಳು ಮತ್ತು ಬೌದ್ಧ ಅಭಿಯಾನದ ಕಾರ್ಯಕರ್ತರು ತಾಲೂಕು ತಾಲೂಕು ಕೂಡ ತಿರುಗಾಡಿ ಗ್ರಾಮ ಗ್ರಾಮಗಳಲ್ಲಿ ಸಂಚರಿಸಿ ಇಲ್ಲಿರ್ತಕ್ಕಂಥ ಬುದ್ಧವಿಹಾರಗಳಲ್ಲಿ ಸಭೆಗಳನ್ನ ಮಾಡಿ ಈ ಬುದ್ಧಗಯ ಮಹಾಬೋಧಿ ಮಹಾವಿಹಾರದ ವಿಮೋಚನೆಯ ಹೋರಾಟಕ್ಕೆ ಚಾಲನೆ ಕೊಟ್ಟಿದ್ದೀವಿ. ನಿನ್ನೆ ನಾವು ಕೊಳ್ಳೇಗಾಲದ ಒಡೆಯರ್ಪಾಳ್ಯದ ಏನು ಟಿಬೇಟಿಯನ್ ಕ್ಯಾಂಪ್ಗೆ ಭೇಟಿ ಕೊಟ್ಟಿದ್ವಿ. ಹಾಗೇನೆ ನಿನ್ನೆ ರಾತ್ರಿ ಬೈಲ್ಕುಪ್ಪೆಯ ಟಿಬೇಟಿಯನ್ ಕ್ಯಾಂಪ್ ಕೂಡ ಭೇಟಿ ಕೊಟ್ಟಿದ್ವಿ. ಅಲ್ಲಿ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಟಿಬೇಟಿಯನ್ ಬೌದ್ಧ ಉಪಾಸಕ ಉಪಾಸಕಿಯರ ಜೊತೆ ನಾವು ಸಂವಾದ ಮಾಡಿ ಇದಕ್ಕೆ ಬೆಂಬಲ ಕೋರಿದ್ದೇವೆ. ಈಗ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗೋಕೆ ಮೊದಲು ಮೈಸೂರಲ್ಲಿ ನಾವು ಈ ಅಭಿಯಾನವನ್ನು ಆರಂಭ ಮಾಡಿರುವಂಥದ್ದು. ಇಲ್ಲಿ ಬೌದ್ಧರು ಮತ್ತು ಭೀಮಾ ಅಭಿಮಾನಿಗಳು ಜಾಗೃತರಾದರೆ ಇಡೀ ಕರ್ನಾಟಕ ಎಲ್ಲ ಜಾಗೃತವಾಗಿ ಈ ಹೋರಾಟ ಬಹಳ ದೊಡ್ಡ ಮಟ್ಟಕ್ಕೆ ಮುಟ್ಟುತ್ತೆ ಅನ್ನೋ ಕಾರಣಕ್ಕಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. BT ಕಾಯ್ದೆ 1949ರಲ್ಲಿ ಹಿಂದೂಗಳ ಕುತಂತ್ರದಿಂದ ಅದನ್ನ ಜಾರಿಗೆ ತಂದಿದ್ದಾರೆ. 1950 ಜನವರಿ 26ನೇ ತಾರೀಕೆ ಸಂವಿಧಾನ ಜಾರಿಗೆ ಬಂದಿದೆ. ಅದರ ಹಿಂದಿನ ವರ್ಷ ಈ BT ಕಾಯ್ದೆ ಬಂದಿದೆ. ಅಂದ್ರೆ ಸಂವಿಧಾನ ಅನುಷ್ಠಾನಕ್ಕೆ ಬಂದಾಗಿಂದ ಅದರ ಹಿಂದಿನ ಎಲ್ಲಾ ಕಾಯ್ದೆಗಳು ನಲ್ ಅಂಡ್ ವಾಯ್ಡ್ ಅಂತಾರೆ. ಅಂದ್ರೆ ಅದು ಅನುಷ್ಠಾನ ಚಾನ್ಸೇ ಇಲ್ಲ. ಆದ್ರೂ ಕೂಡ ಹಿಂದೂ ಏನು ಪುರೋಹಿತರಿದ್ದಾರೆ, ಅದು ಬುದ್ಧವಿಹಾರದಲ್ಲಿ ಇವತ್ತು ಕೂತಿದ್ದಾರೆ. ಅವರು ಅದನ್ನ ಆ ಕಾಯ್ದೆಗೆ ಜೀವಂತವಾದಂತ ಆ ಒಂದು ಜೀವನ್ನ ಕೊಟ್ಟು ಇವತ್ತು ಕೂಡ ಮುಂದುವರಿಸ್ತಾ ಇರ್ತಕ್ಕಂಥದ್ದು. ಇವತ್ತಲ್ಲ ನಾಳೆ ಅದು ಹಿಂದೂಗಳ ಟೆಂಪಲ್ ಆಗ್ಬೇಕು ಅಂತೇಳಿ ಮಾಡಿದ್ದಾರೆ. ಅದು ಬುದ್ಧಗಯ ಟೆಂಪಲ್ ಆಕ್ಟ್ ಆಗಬಾರ್ದು. ಈಗ ಬುದ್ಧಗಯ ಮಹಾಬೋಧಿ ಮಹಾವಿಹಾರದ ಹೊಸ ಕಾಯ್ದೆ ಆಗ್ಬೇಕು. ಅದು ನರೇಂದ್ರ ಮೋದಿ ಅವರು ಬಿಹಾರದ ಮುಖ್ಯಮಂತ್ರಿಗೆ ಹೇಳಿ ಯಾವಾಗ ಮಾಡ್ತಾರೋ ಅಂತೇಳಿ ನಾವು ಕಾಯ್ತಾ ಇದ್ದೀವಿ. ಇತ್ತೀಚೆಗೆ ನಮ್ಮ ರಾಮದಾಸ್ ಅತ್ವಾಲೆ ಅವರು ಪ್ರಧಾನಮಂತ್ರಿಗಳನ್ನ ಭೇಟಿ ವಿಷಯ ಮಾಡಿ ಈ ವಿಷಯದ ಬಗ್ಗೆ ಮಾತಾಡಿದ್ದಾರೆ, ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅಂತೇಳಿ ಮಾಹಿತಿ ಇದೆ. ಈ ಹೋರಾಟ ಆ ಬುದ್ಧಗಯ ಮಹಾವಿಹಾರದ ಕೈಗೆ ನಿಯಂತ್ರಣಕ್ಕೆ ಬರೋವರೆಗೂ ನಾವು ಬಿಡೋದಿಲ್ಲ ಅನ್ನೋ ಹೋರಾಟಕ್ಕೆ ನಾವು ಇಲ್ಲಿ ಚಾಲನೆ ಕೊಟ್ಟಿದ್ವಿ. ಒಂದನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಯಾವ ಚರ್ಚಲ್ಲಿ ಬೌದ್ಧರು ಹೋಗಿ ನಮ್ಗೆ ಆಡಳಿತ ಕೊಡಿ ಅಂತ ಕೇಳಲ್ಲ.
ಯಾವುದೇ ಹಿಂದೂ ಧರ್ಮದ ಮಂದಿರಗಳಿಗೆ ಹೋಗಿ ನಮ್ಗೆ ಆಡಳಿತದಲ್ಲಿ ಪಾಲ್ ಕೊಡಿ ಅಂತ ಕೇಳಲ್ಲ. ಯಾವುದೇ ಮಾಸ್ಕ್ ಕೂಡ ಹೋಗಿ ನಮ್ಗೆ ಪಾಲ್ ಕೊಡಿ ಅಂತ ಕೇಳಲ್ಲ. ಬೌದ್ಧ ಮಂದಿರ ಸಾಮ್ರಾಟ್ ಅಶೋಕರು ಬೌದ್ಧರ ಜ್ಞಾನದ ಕೇಂದ್ರವಾಗಿರ್ತಕ್ಕಂಥ ಗಯಾದಲ್ಲಿ ಇದನ್ನ ಇಡೀ ಜಗತ್ತೇ ಅತಿ ಶ್ರೇಷ್ಠ ಪವಿತ್ರ ಸ್ಥಳ ಅಂತ ಘೋಷಣೆ ಮಾಡಿದೆ. ವರ್ಲ್ಡ್ ಹೆರಿಟೇಜ್ ಸೆಂಟರ್ ಇದನ್ನ ಘೋಷಣೆ ಮಾಡಿದೆ. ಇಂಥದನ್ನ ನೀವು ಬೇರೆ ಅನ್ಯ ಧರ್ಮೀಯರನ್ನ ಸೇರಿಸ್ಕೊಂಡು ಅಪವಿತ್ರಗೊಳಿಸ್ತಕ್ಕಂಥದ್ದು ಬಹಳ ದೊಡ್ಡ ಅನ್ಯಾಯ. ಈ ಅನ್ಯಾಯದ ವಿರುದ್ಧ ನಮ್ಮ ಹೋರಾಟ ಅಂತೇಳಿ ಘೋಷಣೆ ಮಾಡಿದೆ.
ದೇಶದ ಹಿಂದೂ ರಾಷ್ಟ್ರಗಳು ಮಾಡಬೇಕು ಅಂತೇಳಿ ಹೋರಾಟ.
ಭಾರತ ದೇಶ ಸರ್ವ ಧರ್ಮಗಳ ಸಮನ್ವಯ ದೇಶ. ಅದಕ್ಕಾಗಿಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದನ್ನ ಪ್ರಬುದ್ಧ ಭಾರತ ಅಂತಾರೆ. ಅಂದ್ರೆ ಎಲ್ಲಾ ಧರ್ಮಗಳು ಇದ್ದೂ ಕೂಡ ಸಂವಿಧಾನದಲ್ಲಿ ಫ್ರೀಡಮ್ ಆಫ್ ರಿಲಿಜನ್ ಸ್ಪೀಚ್ ಇರೋವಾಗ ಆರ್ಟಿಕಲ್ 25 ಅಲ್ಲಿ ಅದಕ್ಕೆ ಆ ಧರ್ಮ ನಮ್ಮದು, ಈ ಧರ್ಮ ನಮ್ಮದು, ಈ ಧರ್ಮದ ದೇಶನೇ ಆಗ್ಬೇಕು ಅಂದ್ರೆ ಅದು ಆಗಲ್ಲ. ಅವ್ರು ಅಂದ್ಕೊಂಡಿದ್ರೆ ಅವ್ರು ಭ್ರಮೆಯಲ್ಲಿದ್ದಾರೆ. ಪ್ರಬುದ್ಧ ಭಾರತದಲ್ಲಿ ಎಲ್ಲ ಧರ್ಮೀಯರ ಸ್ಥಾನಮಾನ ಸಮಾನವಾಗಿರ್ತದೆ. ಇದು ಮೂಲಭೂತವಾಗಿ ಬೌದ್ಧ ರಾಷ್ಟ್ರ, ಅದು ಪ್ರಬುದ್ಧ ಭಾರತವಾಗಿ ಮಾರ್ಪಡೋದಕ್ಕೆ ನಾವೆಲ್ಲರೂ ಸಿದ್ಧರಾಗ್ತೀವಿ. ಯಾವುದೇ ಧರ್ಮದವ್ರು ಏನೇ ಅಂದ್ಕೊಂಡ್ರು ಕೂಡ ಯಾವುದೇ ಕಾರಣಕ್ಕೂ ಇದು ಸೆಕ್ಯುಲರ್ ದೇಶ, ಪ್ರಬುದ್ಧ ಭಾರತ, ಡೆಮೊಕ್ರೆಟಿಕ್ ಕಂಟ್ರಿ. ಇದನ್ನ ತಪ್ಪಿಸಿ ಒಂದು ಧರ್ಮದ ದೇಶ ಆಗುತ್ತಂದ್ರೆ ಅದಕ್ಕೆ ಅವಕಾಶ ಇಲ್ಲ.